ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ಅಲಂಕಾರ ವಿಶೇಷ ಹನುಮ ರಂಗೋಲಿ ಅಲಂಕಾರ ಪದ್ಮ ಬರೆದು ಅದಕ್ಕೆ ಅಲಂಕಾರ ತೋರಿಸ್ತೀನಿ. ಈ ರಂಗೋಲಿ ಅಲಂಕಾರ ವಿಶೇಷ ಏನಂದರೆ, ದೇವ್ರ ಕೈಯಲ್ಲಿ ಸಂಜೀವಿನಿ ಬೆಟ್ಟ ಹಿಡಿದು ಇದ್ದು ರೂಪ ಇರ್ತದ. ಆದರೆ ಸಂಜೀವಿನಿ ಬೆಟ್ಟ 108 ಪದ್ಮ ಹಾಕಿ ಅಲಂಕಾರ ಮಾಡೀನಿ. ಸಂಜೀವಿನಿ ಬೆಟ್ಟ ಎಲ್ಲ ಪದ್ಮ ಪೂರ್ತಿ 108 ಪದ್ಮ ಅಲಂಕಾರ ಭಾಳ ಚಲೋ ಕಾಣಿಸ್ತದ. ಈ ರಂಗೋಲಿ ಭಾಳನೇ ಈಸಿ, ನೀವೆಲ್ಲರೂ ಬಿಡಿಸ್ಬೋದು. ರಂಗೋಲಿ ಏನಷ್ಟು ಕಷ್ಟ ಇಲ್ಲ, ಆದರೆ ಹನುಮ ರಂಗೋಲಿ ಒಂದು ವಿಡಿಯೋನ ಫಾಲೋ ಆಗ್ರಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಬಂದ ನಮ್ಮ ಮನೆಗೆ. ಕಣಕಾಲಂದುಗೆ ಗೆಜ್ಜೆ ಝಣ ಝಣರೆನುತ ಝಣಕು ಝಣಕುರೆಂದು ಕುಣಿ ಕುಣಿದಾಡುತ್ತ. ಕಣಕಾಲಂದುಗೆ ಗೆಜ್ಜೆ ಝಣ ಝಣರೆನುತ ಝಣಕು ಝಣಕುರೆಂದು ಕುಣಿ ಕುಣಿದಾಡುತ್ತ. ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ.
ಬಂದ ನಮ್ಮ ಮನೆಗೆ. ತುಂಬುರು ನಾರದ ವೀಣೆ ಬಾರಿಸುತ್ತ, ತುಂಬುರು ನಾರದ ವೀಣೆ ಬಾರಿಸುತ್ತ, ವೀಣೆ ಬಾರಿಸುತ್ತ ರಾಮನಾಮ ಪಾಡುತ್ತ, ವೀಣೆ ಬಾರಿಸುತ್ತ ರಾಮನಾಮ ಪಾಡುತ್ತ, ತುಂಬುರು ನಾರದ ವೀಣೆ ಬಾರಿಸುತ್ತ, ಸದಾ ನಿದ ನಿದ ನಿ ಬ ಬ ಬ ಸಗಮ ಪನಿ ತುಂಬುರು ನಾರದ. ಸಗಮ ಪಮ ಗಮ ಪನಿ ಪ ಮ ಪನಿ ಸನಿ ಪನಿ ಸ ಗ ಸ ನಿ ಸ ನಿ ಪನಿ ಪ ಮ ಪಮ್ಮ ಸಗಮ ಪನಿ ತುಂಬುರು ನಾರದ. ನಿ ನಿ ಸ ಸ the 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 ನಿ ಸ ಗ ಗ the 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 ನಿ ಸ ನಿ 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 ಸ ನಿ ಸ ನಿ ಸ ಪ ನಿ ಸ ನಿ ಪ ಬ ಮ ಪ ಮ ಪ ಮ ಗ ಗ ಗ ಮ ಪ ಮ ಗ ಮ ಗ ಗ ಸ ಸ ಗ ಮ ಗ ಮ ಪ ಮ ಪ ನಿ ಸ ಗ ಮ ಪ ನಿ ತುಂಬುರು ನಾರದ. ತುಂಬುರು ನಾರದ ವೀಣೆ ಬಾರಿಸುತ್ತ, ವೀಣೆ ಬಾರಿಸುತ್ತ ರಾಮನಾಮ ಪಾಡುತ್ತ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ, ಬಂದ ನಮ್ಮ ಮನೆಗೆ. ಪುರಂದರ ವಿಠಲನ ಹರಿ ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ನೆನೆದು ಪಾಡುತ್ತಲಿ, ಆಲಿಂಗನ ಮಾಡುತ್ತಲಿ, ನೆನೆದು ಪಾಡುತ್ತಲಿ, ಆಲಿಂಗನ ಮಾಡುತ್ತಲಿ, ಪುರಂದರ ವಿಠಲನ. ಜೈ ಜೈ ರಾಮ್, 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 ಜೈ ಜೈ ರಾಮ್. ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ನೆನೆದು ಪಾಡುತ್ತಲಿ, ಆಲಿಂಗನ ಮಾಡುತ್ತಲಿ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ, ಸುಂದರ ಮೂರುತಿ, ಸುಂದರ ಮೂರುತಿ, ಸುಂದರ ಮೂರುತಿ ಮುಖ್ಯ ಪ್ರಾಣ, ಬಂದ ನಮ್ಮ ಮನೆಗೆ, ಬಂದ ನಮ್ಮ ಮನೆಗೆ, ಬಂದ ನಮ್ಮ ಮನೆಗೆ.
ಈಗ ದೇವರ ಅಲಂಕಾರ ಎಲ್ಲ ಆಯ್ತಲ್ಲ.
ಈಗ ಸಂಜೀವಿನಿ ಬೆಟ್ಟ ಅಲಂಕಾರ ಹಾಕ್ಯಂಬಣು. ಬೆಟ್ಟ ಅಲಂಕಾರ ಫಸ್ಟ್ ಲೈನ್ದಾಗ 13 ಡಾಟ್ಸು ಇಟ್ಕೋರಿ. 13 ಡಾಟ್ಸು ಕೌಂಟ್ ಮಾಡಿ ಇಟ್ಕೊಂಡಿರಲ್ಲ, ಈಗ ಆ ಡಾಟ್ಸ್ ಮೇಲೆ ಪದ್ಮ ಅಲಂಕಾರ ಹಾಕ್ಯರಿ. ಆಗಿಂದ ನೆಕ್ಸ್ಟ್ ಲೈನ್ ಕೂಡ 13 ಪದ್ಮ ಅದ್ರ ಮೇಲೆ ಈಕ್ವಲ್ ಆಗಿ ಹಾಕ್ಯಬೇಕು. 13 ಎರಡು ಲೈನು ಪದ್ಮ ಅಲಂಕಾರ ಹಾಕ್ಯಬೇಕು. ಆಗಿಂದ 12, 12 ಪದ್ಮ ಅಲಂಕಾರ ಆಗಿಂದ 11, 10, 9, 8, 7, 5, 5 ಲೈನ್ ಬರೋ ತನಕ ಪದ್ಮ ಅಲಂಕಾರ ಹಾಕ್ಯಬೇಕು. 5 ಪದ್ಮ ಅಲಂಕಾರ ಎಲ್ಲ ಆಗಿಂದ ಈಗ ನೆಕ್ಸ್ಟ್ ಲೈನ್ಗೆ 4 ಪದ್ಮ 2 ಸಾರಿ ಹಾಕ್ಯಬೇಕು. 2 ಲೈನ್ಸ್ಗೆ 4 4 ಪದ್ಮ ಹಾಕ್ಯಬೇಕು. ಆಗಿಂದ 3 ಪದ್ಮ ಅಲಂಕಾರ ಬರೆದು ಅವು ಕೂಡ 2 ಲೈನ್ಸ್ ಹಾಕ್ಯಬೇಕು. 3 ಪದ್ಮ ಅಲಂಕಾರ 2 ಲೈನ್ಸ್ ಆಗಿಂದ 2 ಪದ್ಮ ಹಾಕಿ ಅದಕ್ಕೆ ಅಲಂಕಾರ ಹಾಕ್ಕೊಂಡು 2 ಪದ್ಮ ಕೂಡ 2 ಲೈನ್ಸ್ದಾಗ ಹಾಕೀನಿ. ಆದಮೇಲೆ ಒಂದು ಪದ್ಮ ಮಾತ್ರ ಲಾಸ್ಟಿಗೆ ಹಾಕಿ ಇನ್ನೊಂದು ಪದ್ಮ ಅದ್ರ ಮೇಲೆ ನಿಮ್ಗೆ ಜಾಗ ಅನುಕೂಲ ಆದರೆ ಬಗ್ಲಾಗ ಹಾಕ್ಯರಿ, ಇಲ್ಲ ಅಂದರೆ ಮ್ಯಾಲ ಬರ್ಕೋಬೋದು. ವಿಡಿಯೋದಾಗ ಕೆಳಗೆ ಎಲ್ಲ ಲೈನ್ಸ್ದಾಗ ಬರ್ದು ಇಟ್ಟೀನಿ, ಎ ಲೈನ್ದಾಗ ಎಷ್ಟು ಪದ್ಮ ಅಲಂಕಾರ ಹಾಕಿನಿ ಅಂಥೇಳಿ. ಇವೆಲ್ಲ ಕಲಿತ್ರೆ 108 ಕೌಂಟು ಪದ್ಮ ಅಲಂಕಾರ ಆಗ್ತದೆ. ನಿಮಗೆಲ್ಲರಿಗೆ ಈಸಿಯಾಗಿ ಅರ್ಥ ಆಗ್ಬೇಕಂತ ಹೇಳಿ ಕೆಳಗೆ 108 ಪದ್ಮ ಒಂದೊಂದು ಲೈನ್ದಾಗ ಏಸೇಸ ಹಾಕೀನಿ ಅಂಥೇಳಿ ಬರ್ದೀನಿ. ಈಗ ರಂಗೋಲಿ 108 ಪದ್ಮ ಸಂಜೀವಿನಿ ಬೆಟ್ಟ ಅಲಂಕಾರ ಆಯಿತು. ಅನುಕೂಲ ಆದರೆ ಪ್ರತಿ ಮಂಗಳವಾರ ಇದೇ ರಂಗೋಲಿ 4 ತಿಂಗಳು ಬಿಡಿಸುವ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ಕೂಡ ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಅಲಂಕಾರ ಭಾಳನೇ ಚಲೋ ಬಂದದ. ಈಗ ಅರಿಶಿಣ ಕುಂಕುಮ ಅಲಂಕಾರ ಮಾಡಿ ದೀಪಾರಾಧನೆ ಮಾಡ್ಕೊಂಡು ಪ್ರದಕ್ಷಿಣ ಹಾಕಬೇಕು.
ಜೈ ಜೈ ರಾಮ್, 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 ಜೈ ಜೈ ರಾಮ್. ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ನೆನೆದು ಪಾಡುತ್ತಲಿ, ಆಲಿಂಗನ ಮಾಡುತ್ತಲಿ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ. ಸುಂದರ ಮೂರುತಿ ಮುಖ್ಯ ಪ್ರಾಣ, ಸುಂದರ ಮೂರುತಿ, ಸುಂದರ ಮೂರುತಿ, ಸುಂದರ ಮೂರುತಿ ಮುಖ್ಯ ಪ್ರಾಣ, ಬಂದ ನಮ್ಮ ಮನೆಗೆ, ಬಂದ ನಮ್ಮ ಮನೆಗೆ, ಬಂದ ನಮ್ಮ ಮನೆಗೆ.
ದಿನಾಗ ಸಂಕಲ್ಪ ಮಾಡ್ಕೊಂಡು ರಂಗೋಲಿ ನಾನು ಗೋವು ಕರುವು 24 ಕೇಶವನಾಮ 33 ಗೋಪದ್ಮ ಅಂದ್ಕೊಂಡಿನಲ್ಲ, ಅವು ಕೂಡ ವಿಡಿಯೋ ಆಲ್ರೆಡಿ ದಿನಾಗ ಮಾಡ್ತಾ ಹಿನಲ್ಲ. ಇವತ್ತು ಪ್ರತಿದಿನ ಆ ರಂಗೋಲಿ ಹಾಕಿ ತೋರಿಸ್ತಾ ಹಿನಲ್ಲ, ಇವತ್ತು ರಂಗೋಲಿನ ವಿಡಿಯೋ ಮಾತ್ರನೇ ಹಾಕಿ ತೋರಿಸ್ತಾ ಹಿನಿ. ಈಗ ರಂಗೋಲಿಗೆ ದೀಪಾರಾಧನೆ ಮಾಡಿಕೊಂಡು ಅಕ್ಕಿ ಬೆಲ್ಲ ನೈವೇದ್ಯ ಕೊಟ್ಟು ಪ್ರದಕ್ಷಿಣ ಹಾಕಲಿಕ್ಕೆ ಅನುಕೂಲವಾಗಿ ಒಂದು ಪ್ಲೇಸ್ನಲ್ಲಿ ಇಟ್ಕೊಂಡು ಪ್ರದಕ್ಷಿಣ ಹಾಕಿರಿ. ಪ್ರದಕ್ಷಿಣೆ ಹಾಕೋ ಕಾಲಕ್ಕೆ ಸ್ವಲ್ಪ ಜಾಗ್ರತೆಲಿಂದ ಪ್ರದಕ್ಷಿಣೆ ಹಾಕಿರಿ. ನಿಮ್ಗೆ ಅನುಕೂಲ ಆದರೆ 33 ಹಾಕಿರಿ, ಇಲ್ಲ ಅಂದರೆ 5, 11 ಪ್ರದಕ್ಷಿಣೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನಿಮ್ಮೆಲ್ಲರಿಗೆ ರಂಗೋಲಿ ಇಷ್ಟ ಆಗ್ತದೆ ಅಂಥೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.